ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.
ಮದ್ದನ್ನು ಸೇವಿಸಿಯೂ ಶಮನ ಸಿಗದ ರೋಗಿಗಳಿಗೆ ಮದ್ದನ್ನು ನೀಡದೆ ಇಲ್ಲೊಬ್ಬರು ವೈದ್ಯರು ವೈರಲ್ ಆಗುತ್ತಿದ್ದಾರೆ. ವೈದ್ಯ ಲೋಕಕ್ಕೆ ಸವಾಲಾಗಿರುವ ಈ ವೈದ್ಯರ ಚಿಕಿತ್ಸೆ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ವೈರಲ್ ಆಗುತ್ತಿದೆ. ಕೇರಳ ಕರ್ನಾಟಕದ ಗಡಿ ಪ್ರದೇಶವಾದ ಮುಡಿಪು ಬೋಳಿಯಾರ್ ಕುರ್ನಾಡಿನಲ್ಲಿ ಮರ್ಮ ಚಿಕಿತ್ಸಾ ಕೇಂದ್ರ ಮತ್ತೊಮ್ಮೆ ಭಾರಿ ಸುದ್ದಿಯಾಗುತ್ತಿದೆ. ಪರಂಪರಾಗತ ವೈದ್ಯಕೀಯ ಪದ್ಧತಿಗಳಲ್ಲಿ ಮರ್ಮ ಚಿಕಿತ್ಸೆಯನ್ನು ಬೆಳೆಸಿಕೊಂಡು ಬಂದಿರುವ ವೈದ್ಯರೊಬ್ಬರ ಕೈಚಳಕ ಇದೀಗ ವೈದ್ಯಕೀಯ ಕ್ಷೇತ್ರದಲ್ಲಿ ಭಾರಿ ಸದ್ದನ್ನು ಮಾಡಿ ಬಾಹ್ಯ ಲೋಕಕ್ಕೆ ಬೋಳಿಯಾರ್ ಕುರ್ನಾಡ್ ಇದೀಗ ರೋಗಿಗಳ ಶಮನ ಕೇಂದ್ರವಾಗಿ ಮಾರ್ಪಾಡಾಗಿದೆ. ಈ ಪ್ರದೇಶಕ್ಕೆ ಕರ್ನಾಟಕ ಹಾಗೂ ಕೇರಳದಿಂದ ರೋಗಿಗಳ ಪ್ರವಾಹವೇ ಹರಿದು ಬರುತ್ತಿದ್ದು, ಇಲ್ಲಿ ಸೇವೆಯನ್ನು ನೀಡುತ್ತಿರುವ ಅಶ್ರಫ್ ಸಹದಿ ಕನ್ಯಾನರವರಿಂದ ಮರ್ಮ ಚಿಕಿತ್ಸೆಯನ್ನು ಪಡೆದವರು ಉತ್ತಮ ಫಲಿತಾಂಶ ಗಿಟ್ಟಿಸಿ ಹಲವು ರೋಗಿಗಳಿಗೆ ಹೊಸ ಬಾಳು ತುಂಬಿದ್ದಾರೆಂದು ಜನರು ಆಡಿಕೊಳ್ಳುತ್ತಿದ್ದಾರೆ. ಇಲ್ಲಿಗೆ ಈಗ ಆಂಬ್ಯುಲೆನ್ಸ್ಗಳಲ್ಲಿ ರೋಗಿಗಳು ತಲುಪುತ್ತಿರುವುದು ವಿಶೇಷತೆಯಾಗಿದೆ. ಮರ್ಮ ಚಿಕಿತ್ಸಾ ಪದ್ಧತಿ ಭಾರತದ ಪಾರಂಪರಿಕ ಆಯುರ್ವೇದದಲ್ಲಿ ಬಹಳ ಪ್ರಮುಖವಾಗಿ ಪರಿಗಣಿಸಲ್ಪಡುವ ಒಂದು ವಿಧಾನವಾಗಿದೆ. ದೇಹದ 107 ಮರ್ಮ ಬಿಂದುಗಳನ್ನು ಬಳಸಿಕೊಂಡು ಯಾವುದೇ ಮದ್ದಿಲ್ಲದೆ ಈ ಚಿಕಿತ್ಸಾ ವಿಧಾನ ದೇಹ ಮತ್ತು ಮನಸ್ಸಿನ ಶ್ರೇಷ್ಠ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ ಎಂದು ಇಲ್ಲಿ ಸೇವೆಯನ್ನು ನೀಡುತ್ತಿರುವ ವೈದ್ಯ ಅಶ್ರಫ್ ಸಹದಿ ಹೇಳುತ್ತಿದ್ದಾರೆ. ಮರ್ಮ ಚಿಕಿತ್ಸೆಯಲ್ಲಿ ಪಾಂಡಿತ್ಯವನ್ನು ಪಡೆದು ಇಬ್ನು ಸೀನಾ ಮೆಡಿಕೇಶನ್ ಸೆಂಟರ್ನ ಪ್ರಮಾಣ ಪತ್ರದೊಂದಿಗೆ ಕಳೆದೆರಡು ವರ್ಷಗಳ ಅನುಭವದಲ್ಲಿ ಮರ್ಮ ಚಿಕಿತ್ಸೆಯನ್ನು ಆರಂಭಿಸಿರುವ ಅಶ್ರಫ್ ಸಹದಿ ಕನ್ಯಾನ ಉಸ್ತಾದ್ ಮೊದಲು ತನ್ನ ಸ್ವಂತ ಊರಾಗಿರುವ ಮುಡಿಪಿನಲ್ಲಿ ಮೊದಲ ಶಾಖೆಯನ್ನು ಆರಂಭಿಸಿ ಕಾಸರಗೋಡು ಜಿಲ್ಲೆಯ ಹಲವೆಡೆ ಸೇವೆಯನ್ನು ನೀಡುತ್ತಿದ್ದಾರೆ. ಇದೀಗ ಬೇರೆಲ್ಲಿಯೂ ಸೇವೆ ನೀಡಲು ಸಮಯಾವಕಾಶ ಇಲ್ಲದ ಕಾರಣ ತನ್ನ ಸ್ವಂತ ಊರಾದ ಮುಡಿಪು ಸಮೀಪದ ಬೋಳಿಯಾರ್ ಕುರ್ನಾಡ್ ತಾಜುಲ್ ಉಲಾಮ ಮಸೀದಿಯ ಸಮೀಪವೇ ತನ್ನ ಸೇವೆಯನ್ನು ಮುಂದುವರಿಸಿರುವುದಾಗಿ ವೈದ್ಯರು ಪ್ರತಿಕ್ರಿಯಿಸಿದ್ದಾರೆ. ಈ ಬಗ್ಗೆ ಇಲ್ಲಿಗೆ ಆಗಮಿಸಿದ ಪೂಂಜಾಲಕಟ್ಟೆ ಸಹಾದಿಯವರು ಮತ್ತು ಉಡುಪಿ ಮಲ್ಪೆ ನಿವಾಸಿ ನಾಸಿರ್ ರವರು ಧ್ವನಿ ಮೀಡಿಯಾದೊಂದಿಗೆ ಮಾತನಾಡಿ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಶರೀರದ ಸೂಕ್ಷ್ಮ ಮರ್ಮಬಿಂದುಗಳ ಮೇಲೆ ಒತ್ತಡ ಹಾಕುವ ಮೂಲಕ ಸ್ನಾಯು ನೋವು, ಕೀಲು ನೋವು, ಬೆನ್ನು ನೋವು, ಮೈಗ್ರೇನ್ ಮುಂತಾದ ವಿವಿಧ ನೋವಿಗೆ ಶಮನ ಸಿಗುವುದಾಗಿ ಹೇಳುತ್ತಿರುವ ವೈದ್ಯರು ಹಾಸಿಗೆಯಿಂದ ಏಳಲು ಸಾಧ್ಯವಾಗದವರು ಕೂಡ ಎದ್ದು ನಿಂತಿರುವುದಾಗಿ ವೈದ್ಯರು ಹೇಳುತ್ತಿದ್ದಾರೆ. ಮತ್ತೊಂದು ವಿಶೇಷತೆ ಎಂದರೆ ಆಸ್ಪತ್ರೆಗೆ ರೋಗಿಗಳನ್ನು ಕೊಂಡೊಯ್ಯುವ ಆಂಬ್ಯುಲೆನ್ಸ್ನಲ್ಲೂ ಇಲ್ಲಿಗೆ ರೋಗಿಗಳನ್ನು ಕರೆತರಲಾಗುತ್ತಿದೆ. ಮರ್ಮ ಥೆರಪಿಯು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಚುರುಕುಗೊಳಿಸುವ ಮೂಲಕ ವ್ಯಾಧಿಗಳನ್ನು ತಡೆಯಲು ಸಹಾಯಕವಾಗುತ್ತದೆ ಎನ್ನಲಾಗುತ್ತಿದ್ದು, ದೇಹದ ಸೂಕ್ಷ್ಮ ಬಿಂದುಗಳಿಗೆ ಸಮರ್ಪಕ ಒತ್ತಡ ನೀಡುವ ಮೂಲಕ ರಕ್ತನಾಳಗಳ ಶ್ರೇಷ್ಠ ಪ್ರವಾಹವನ್ನು ಸೃಷ್ಟಿಸುವುದರ ಜೊತೆಯಾಗಿ ರಕ್ತ ಸಂಚಾರವನ್ನು ಸುಧಾರಿಸುತ್ತದೆ ಎನ್ನಲಾಗಿದೆ. ಮರ್ಮ ಥೆರಪಿಯಿಂದ ಮಾನಸಿಕ ಖಿನ್ನತೆ, ಆತಂಕ, ಮಾನಸಿಕ ಒತ್ತಡ ಇವುಗಳನ್ನು ಕಡಿಮೆ ಮಾಡುವ ಮೂಲಕ ಮನಸ್ಸಿಗೆ ಶಾಂತಿ ನೀಡುವುದರ ಜೊತೆಯಾಗಿ ನಿದ್ರೆ ಸಮಸ್ಯೆ, ಅತಿನಿದ್ರೆ ಅಥವಾ ನಿದ್ರಾಹೀನತೆ ಸಮಸ್ಯೆಗಳಿಗೆ ಕೂಡ ಪರಿಹಾರ ಸಾಧ್ಯವೆಂದು ವೈದ್ಯರು ಮರ್ಮ ಚಿಕಿತ್ಸೆಯ ಬಗ್ಗೆ ವಿವರಣೆ ನೀಡುತ್ತಿದ್ದಾರೆ. ವಾರದ ಶುಕ್ರವಾರವನ್ನು ಹೊರತುಪಡಿಸಿ ಉಳಿದ ಎಲ್ಲ ದಿನಗಳಲ್ಲೂ ಬೆಳಗ್ಗೆ 10ರಿಂದ ರಾತ್ರಿ 8ರ ತನಕ ವೈದ್ಯರ ಸೇವೆ ಲಭ್ಯವಿರುವುದಾಗಿ ತಿಳಿಸಿದ್ದಾರೆ.
എന്താണ്?
ഇത് നടുവിന്റെ താഴെ ശേഷിയില്ല, എന്തായാലും കൈക്കാൽക്ക് ബലമില്ല, നല്ല ബാന, ഇടീ ബാന. ഇടുപ്പിന്റെ താഴെ ശേഷിയില്ല, നിൽക്കാൻ പറ്റില്ല.
ഡോക്ടർ കാണിച്ചിനാ?
ഡോക്ടർ കാട്ടി ഒരു 10 ദിവസം അഡ്മിറ്റ് എല്ലാം ആക്കി. അതിക്ക് വേണേ MRI scanning എല്ലാം ആക്കിയപ്പോൾ നരമ്പിന്റെ ദോഷമാണ് പറഞ്ഞു. എല്ലിക്കൊന്നും കേടുപാടില്ല, നരമ്പിന്റെ ദോഷം.
ഇപ്പൊ നടക്കാൻ പറ്റുന്നില്ലേ?
ഇല്ല, ആളുടെ സപ്പോർട്ട് ഇല്ലാതെ നടക്കാൻ പറ്റില്ല, നിൽക്കാൻ കഴിയില്ല, ബാത്റൂമിക്കൊന്നും പോകാനില്ല. എവിടെ അണങ്ങണമെങ്കിലും ആള് വേണം.
ശരി.
അതെ.
ഓക്കെ, നമുക്കിപ്പോ നോക്കാം.
ശരി.
ನಾನು ಉಡುಪಿ ಮಲ್ಪೆ ನಿವಾಸಿ. ನನಗೆ ಕಳೆದ 3 ವರ್ಷಗಳಿಂದ ಈ ಸೊಂಟ ನೋವು, ಇದು ವಿಪರೀತ ಸೊಂಟ ನೋವು ಇತ್ತು. ಅದು ತುಂಬ ಕಡೆ ಅದರ ಬಗ್ಗೆ ನಾನು ಚಿಕಿತ್ಸೆಗೆ ಹೋಗಿದ್ದೆ. ಎಲ್ಲೂ ಹೇಳುವಷ್ಟು ನನಗೆ ಇದರ ಲಾಭ ಸಿಗಲಿಲ್ಲ. ಆಗ ಒಬ್ಬರು ಸಹೋದರ ನನಗೆ ಅದು ಯೂಟ್ಯೂಬಿನ ಒಂದು ವಿಡಿಯೋ ಇಲ್ಲಿದ್ದು ನನಗೆ ಸೆಂಡ್ ಮಾಡಿದರು. ಅದನ್ನು ನೋಡಿ ಇಲ್ಲಿಗೆ ಬಂದೆ. ಪ್ರತಿ ಆದಿತ್ಯವಾರನೂ ನಾನು ಇಲ್ಲಿ ಬರ್ತಾ ಇದ್ದೇನೆ. ಇದು ಈಗ 7ನೇ ಆದಿತ್ಯವಾರ. ಅಲ್ಹಮ್ದುಲಿಲ್ಲ, ಈಗ ನನಗೆ ಒಂದು 50-60% ಒಳ್ಳೆಯದು ಕಾಣ್ತಾ ಉಂಟು. ನನ್ನದು ಇವರು ಉಸ್ತಾದ ಒಂದು 13 ವಾರ ಈ ಚಿಕಿತ್ಸೆಯನ್ನು ಮಾಡಬೇಕಂತ ಹೇಳಿದ್ದಾರೆ. ಈಗ ಇದು ಇನ್ನೊಂದು 7ನೇ ವಾರದ ಚಿಕಿತ್ಸೆ ನಡೀತಾ ಇದೆ ಇವತ್ತು. ಇನ್ಶಾಲ್ಲ ಇನ್ನು 6 ವಾರ ಇಲ್ಲಿ ಪುನಃ ಬರ್ಲಿಕ್ಕೆ ಉಂಟು. ಇನ್ಶಾಲ್ಲ ಅದು ಒಳ್ಳೆಯದಾಗ್ಬೋದು ಅಂತ ನನ್ನ ಅನಿಸಿಕೆ.
ಈ ಪರದಿರಿ അപ്പോൾ ആ ഇതുണ്ടോ? ഗുഡ്.
ಸರಿ ಆಯ್ತಾ?
ಸರಿ.
ಅದ ಸರಿ.
ಅದೇ ಬರಲಿ.
ನಾನು ಬಂತು ನೀವು ಚೆನ್ನಲ್ಲೇ ಆಪರೇಷನ್ ಆಯ್ತು ಐಮ ಕಾರಣ ನಿಂಗೆ ಚೆನ್ನಾರಲ್ಲ ಕುಟ್ಟೆಂಟು ಬಂದಿತ್ತು.
ಅದು ಅನ್ನೋರ್ಗೆ വന്ന്.
ಉಮ್ಮ.
ಎಂತ?
ಚೆನ್ನ ಕಟಿಲ ಪೂಂತುಂಡಲ್ಲ ಇಂಜ ಇದು ತಪ್ಪಿರೋ ತಪ್ಪಿದಾಗ್ಬಿಟ್ಟು ಆಪರೇಷನ್ ಹಾಕಿ ಅದ್ರ ಪಿನ್ನ ಇನ್ಫೆಕ್ಷನ್ ಎಲ್ಲ ಇತ್ತು. ಪಾಡ್ರು ಪಿಪ್ಪ ಬೇರೆ ಡಾಕ್ಟರ್ ಹಾಕಿ ಅವಡ ನೋಕೊಂಬಿಟ್ಟು ಗೆಜಿಲಿ ಇದು ಚೆನ್ನಾರು ಅದು ಎತ್ತಾರೆ ರಾಡ್. ಇಪ್ಪ ಚೆನ್ನ ಉಂಟ್ಲಾರ. ಇಪ್ಪ ನಂಗೆ ಪಾಡೆ ஒரு ವಾರಕ್ಕೆ ಪೆರ್ನಾಲ್ ಆಪರೇಷನ್ ಆವಣಿ ಚೆನ್ನ ಉಂಟ್ಲಾರ. ನಿಂಗೆ ನೋಕು ಎಂದ್ರೆ ಏದುಂಡ ಐಮ ಸುಮಾರು
ಕಾಲು
ನಡ್ಕೋಗ ಆವಿಲ್ಲ ಒಂದು ಕಾಲು ಆವ್ರೆ ಇಲ್ಲ.
ಅನಕ್ಕೆ ನಾನು ಕಾಲು ಅನಂಗ ಕೊಂದಿಗೆ.
ರಿಪೋರ್ಟ್ ಎಲ್ಲ ಉಂಟು.
ಇದಾನಲ್ಲ.
ರಿಪೋರ್ಟ್.
ಅದೆಲ್ಲ ಅವಲ್ಲ, ಅದನ್ನ ನೋಕಿಲ್ಲ.
ರಿಪೋರ್ಟ್ ರಿಪೋರ್ಟ್ ಬೇಡ.
ಸಂಕಟವರು ಮೂರು ಥರ ಬಂದಿಲ್ಲ.
ಚಂದ ನರ್ನೊಂದಿಂತು.
ಎತ್ತರ ಆಯ್ತು ನಡಕಲ್ಲ.
இப்போ ஒரு 7 ತಿಂಗಳ 8 ತಿಂಗಳಿಂದ ಇತ್ತು ನಡ್ಕೊಂಡು.
ನೀನು ಕಡ್ದಿಟ್ಟೆ.
ಹಾಂ, ಕ್ಯಾರ್ನೊಟ್ಟಿಗೆ ಹಿಂಗೆ ನಿಮಗೆ ಆಂಬುಲೆನ್ಸ್ ಕೊಂಪು ಆಂಬುಲೆನ್ಸ್.
പിള്ളേർക്ക് കൊണ്ടുവന്നു.
ಬೈಕ್.
പിള്ളേർക്ക്.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ನಾನು ಆಕ್ಸಿಡೆಂಟ್ ಆಗಿ ചെറിയൊരു ആക്സിഡൻറ്റ്, തലയ്ക്ക് ചെറിയ ഇഞ്ചുറി ಆಯಿತು. ಆ ತಲೆಡೆ ಹೆಲ್ಮೆಟ್ ಇದ್ದದುಕೊಂಡು ತಲೆಡೆ ಬ್ಲಡ್ ಬರ್ತಾ ಉಂಟು. ಬ್ಲಡ್ അവിടെ ಕ್ಲಾಟ್ ಆಯಿತು. ಬ್ಲಡ್ ಕ್ಲಾಟ್ ಆಯಿಟಾകുമ്പോൾ ನಂಡೆ ಖಬರಿಲ್ಲಂಡಾಯ್ತು, ಅಬೋಧಾವಸ್ಥೆ. അങ്ങനെ അബോധാവസ്ഥയിലായിട്ടാകുമ്പോൾ ಹಾಸ್ಪಿಟ್ಲಿಗೆ എടുത്ത് പോയാൽ ಹಾಸ್ಪಿಟ್ಲಿಗೆ ചെന്നാൽ ತಲೆ ಸರ್ಜರಿ ആക്കിയിട്ട് ಆ ಕ್ಲಾಟ್ ಬ್ಲಡ್ എടുത്തെങ്കിൽ ಆ ಅಬೋಧಾವಸ್ಥೆ ನೀಂಗರುಂಡು ಬೋಧಾವಸ್ಥೆಗೆ ಕೊಂಡು അങ്ങനെ സർജറി ആക്കിയിട്ട് ക്ലോട്ടായ ബ്ലഡ് എടുത്താണ്. അപ്പോൾ ബോധ തെളിഞ്ഞിത്ത് ഖബർ ಬಂತು. ಹಿಂಗ ಲೆಫ್ಟ್ ಸೈಡ್ ಪ್ಯಾರಲೈಸ್ ಆಯ್ತು. ಸರ್ಜರಿ ಆಯ್ಟಾകുമ്പോൾ ಕೈയും ಬಂದಿಲ್ಲ, ಕಾലും ಬಂದಿಲ್ಲ. ಕೈ ತಿನ್ನ ತಿನ್ನ ರಿಕವರಿ ಆയിട്ട് ಬಂತದೆ, ಕಾಲು ರಿಕವರಿ ಆಯ್ತಿಲ್ಲ. ಹಂಗ പിന്നെ ಫೇಸ್ಬುಕ್ಲಂದ ഇങ്ങനെ നോക്കുമ്പോൾ ഇവിടെ കുറുനാട്ടിലുള്ള അഷ്റഫ് സയ്യിദ് ഉസ്താദിന്റെ ക്ലിനിക്കിലെ വിഷಯ അതിലൊന്ന് കണ്ടെത്തി. ഞാൻ അത് നോക്കിയിട്ട് ഇവിടെ വന്നു. ഇവിടെ ಬಂದ പിന്നെ അൽഹംദുലില്ലാ കാല് ചെറിയൊരു റിക്കവറി വ്യത്യാസം കണ്ടു.
ಮುನ್ಮಲ ಕಾಲಕ್ಕೆ ಏತಿ ಬೆಕ್ಕವಾയിട്ടിಲ್ಲ ಅಂತ ವೆಯ್ಟ್ ಇಪ್ಪ അങ്ങനല്ല, ಕಾಲು ತೆಲ್ಲು ಲೂಸ್ ಆಯ್ಡು, ತೆಲ್ಲು ವೆಯ್ಟ್ ಏತಿ ಬೇಕು ಕಾಲು ಏಕದೇಶ ഒരു 40% ಸಮಯ ಬಲ ಕಾಂಡು നടക്കുകയായ ബല ಕಾಂಡು. ನಾ ಬರೋ തുടങ്ങിയിട്ട് ಖಾಲಿ 3 ತಿಂಗಳಾಯಿ, 3 ತಿಂಗಳಾಯಿ ರಿಕವರಿ ಇದು. ಇನ್ಶಾ ಅಲ್ಲಾ ಬಾಕಿ ರಿಕವರಿ ತೆಲ್ಲ ಬಾಕಿ ಉಂಟು, ಅದು ಇನ್ಶಾ ಅಲ್ಲಾ ಬೇಗತ್ತಲಾವು. ಓಕೆ, ಅಸ್ಸಲಾಮು ಅಲೈಕುಮ್.
ಎಂತ
ಕೈ ಕೂಡಿ ಆಯ್ತು, ಕಾಲು ಕೂಡಿ ಆಯ್ತು.
ಎತ್ತರ ಇದೆ ಅವ್ರದ್ದು ನಿಂಗೆ ಬಂದಿದ್ರು നല്ല ಇದಾಯ್ತಾ?
ನಲ್ಲ ಇದಾಯ್ತು, ಇದಾಯ್ತು, ಇದೆ ಪ್ರಯೋಜನ ಆಯ್ತು.
ಇಲ್ಲಿ ಹೊರನಾತೆ ಮಕ್ಕಳು നല്ല ಸಂತೋಷ ಆಯ್ತಾ?
ಖುಷಿ ಆಯ್ತು.
ಖುಷಿ ಆಯ್ತಲ್ಲ?
ಹೊಸಂದ್ರೆ ಆಯ್ತು ಅಲ್ಲ.
ಆಯ್ತು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.